ಅಯ್ಯೋ, ಎಲ್ಲೋಗಿದ್ರಿ? ಊಟನಾರು ಮಾಡ್ದಾನೆ?
ಎಲ್ಲೋಗನೆ, ಎಲ್ಲ ತಿರ್ಗಾಡ್ಕ ಬರೋದ ಅಂತ ಹೋಗಿದೆ.
ಹ್ಮ್, ಸರಿ ಆಯಿತು, ಬನ್ನಿ. ಹಿಟ್ಟು ಮಾಡೀನಿ, ಊಟ ಮಾಡಿವ್ರಂತೆ.
ಏನು ಸಾರು ಮಾಡಿದಿ?
ಅಯ್ಯೋ, ರಾತ್ರಿ ಉಪ್ಪೆಸರಿತ್ತಲ್ಲ, ಅದಕ್ಕೆ ಇಟ್ಟುದೆ.
ಅಯ್ಯೋ ಹೋಗು, ರಾತ್ರಿನೇ ಉಣ್ಣಕ ನೀನ ಈಗ ಬೇರೆ ಅದ್ರಲ್ಲೇ ಇಕ್ಕಿಯಾ? ಏನೋ ಒಂಚೂರು ಸಾರು ಮಾಡುವೆ.
ಅಯ್ಯೋ ಬಾ ಸುಮ್ಮನೆ, ನನಗೆ ತಲೆಗೆಡ್ಸ್ಬಿಡಕನಪ್ಪ, ನಂಗೆ ಆಯ್ಕಿಲ್ಲ ನನಗೆ. ಏನು ಸಾಕಾದಂಗೆ ಆಯ್ತದೆ. ಏನು ಅಡುಗೆ ಅಡುಗೆ ಒತ್ತೊತ್ಕು ಸಾರು ಸಾರು ಅಂತ ಏನು ಸಾರು ಮಾಡನಿ? ಉಪ್ಪೆಸರು ಅಷ್ಟು ಚೆಂದಗನಾಗದೆ, ಏನಾಗಿದೆ ಸಾರು? ಆ, ಇದೊಂದು ಹೊತ್ತು ಉಣ್ಕೊಳ್ಳಿ. ರಾತ್ರಿಗೆ ಬೇಕಾದ್ರೆ ನುಗ್ಗೆಕಾಯಿನೂ ಬೆಳೆಕಾಳನ್ನ ಹಾಕ್ಬಿಟ್ಟು ಸಾರು ಮಾಡ್ತೀನಿ, ಉಣಿವ್ರಂತೆ.
ಅಲ್ಲ, ಆಟನೇ ಮಾಡ್ಕೊಂಡು ಕುಂತ್ಬಿಟ್ಟಳಲ್ಲ ಮೀನು ಸೊಸೆ. ಹಾಂ, ಹಿಂಗಾದ್ರೆ ಹೆಂಗೆ ಮಾಡಬೇಕು? ಏ ಬಿಡು, ಆಲೆ ಹೆಚ್ಚು ಕಮ್ಮಿ ಹೋಗಿ ಒಂದುವರೆ ತಿಂಗಳು ಎರಡು ತಿಂಗಳು ಹಾಕಿ ಬರ್ತದೆ, ಇನ್ನುವೇ ಅಲ್ಲೇ ಕುಂತವಳಲ್ಲ ಇವಳು, ಬರೋ ಮಟ ಇಲ್ಲಕದ್ ಬಿಡು.
ಲೋಪರ್ ಬಾಯಲ್ಲಿ ಮುನ್ನಾಕ ಮುಂಡೆ ಗುಡ್ಸಟ್ಟಿ ಬಂದಾಳ ಅವಳು, ಮಾಡು ಬಂಗ್ವ. ಅವಳು ಬರೋಕಿಲ್ಲಕಂದ್ ಬಿಡು, ಅವಳು ಮುಗೀತು ಕತೆ. ಇನ್ನೆಲ್ಲಿ ಬಂದಾಳ ಅವಳು? ಇಷ್ಟು ದಿವಸ ಆಗದೆ ಈಗ ಬಂದಾಳ ಅವಳು. ಅವಳು ಬಂದಂಗೆ ಆಯ್ತಾ? ಅವಳು ಬೇರೆ ಕಾಯ್ಕೊಂಡು ಕೂತ್ಕೋ, ಬತ್ತಾಳೆ ಬತ್ತಾಳೆ ಅಂದ್ಬಿಟ್ಟು ಮಾಡು ಬಂಗ್ವ.
ಏನವ ಗಂಡು ಹೆಂಡ್ತಿ ಇಬ್ರು ಮಾತಾಡ್ಕೊಂಡು ಕುತ್ಕೊಬಿಟ್ರಲ್ಲ. ಓ ಬನ್ನಿ ಬನ್ನಿ ಐನೂರೇ ಬನ್ನಿ.
ಬುದಿ ಬನ್ನಿ.
ಓ ಏನಪ್ಪ, ಏನು ಸಮಾಚಾರ? ಏನು ಮಗ ಸೊಸೆ ಎಲ್ಲ ಎಲ್ಗೋದ್ರು ಕಾಣ್ತಾನೆ ಇಲ್ವಲ್ಲ?
ಅಯ್ಯೋ ಸೊಸೆಯಲ್ಲಿ ತಡಿಲಿ, ಎರಡು ತಿಂಗಳಾಗದೆ ಹೋಗಿ ಅಪ್ಪನ ಮನೆಗೆ ಜಗಳ ತಗೊಳ್ಳೋ ಕೂತವಳೆ.
ಜಗಳಾಡ್ಕ ಹೋಗಿದ್ದಾಳು. ಅಯ್ಯೋ ಏನು ಮಾಡಿಯಪ್ಪ, ಜಗಳ ಗಂಟೆ ಮನೆಗೆ ತಂದು ಮಡಿಕೊಂಡು ಅವ್ನು ಬೋಸ್ಬಾರ್ದು ನಾನು ಬೋಸ್ತಾ ಕೂತೀವಿ. ಎರಡು ತಿಂಗಳಾಗದೆ ಅಂತಿದ್ರಿ, ಗಂಡು ಹೆಂಡ್ತಿ ಹೋಗಿ ಕರ್ಕೊಬರೀವ್ರಿ.
ಅಯ್ಯೋ ಹೋಗಿದೆ ಕಣಪ್ಪ, ಹೋಗಿದ್ದಕ್ಕೆ ನನ್ ಕೊಟ್ಟು ಜಗಳಕ್ಕೆ ಬಂದ್ರು, ಅವನು ಮಗಳುವೆ ಜಗಳಕ್ಕೆ ಬಂದ್ರು. ಏನ್ ಮಾಡಿರಿ ಇವನ್ನ ಹೋಗು ಅಂದ್ರೆ ಒಯ್ಕಿಲ್ಲ ಅಂತಾನೆ, ಅವಳು ಬರಕಿಲ್ಲ, ಹುಟ್ಟು ಸೋಂಬೇರಿ ಮುಂಡೆ. ಏನ್ ಮಾಡಿರಿ ಹೇಳಿ ಮತ್ತೆ?
ಇರಲಿ ಬುದಿ, ಲೇ ಒಲೆ ಒಂಚೂರು ಕಾಪಿ ಕಾಸು ಕೊಡು.
ಬುದಿ ಕುತ್ಕೊಳ್ಳಿ, ಒಂಚೂರು ಕಾಪಿನಾರು ಮಾಡ್ತೀನಿ.
ಬೇಡಿ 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 ಅವ್ವ, ಏನು ಬೇಡಿ ಸುಮ್ಕಿರಿ. ಯಾವುದು ಬೇಡಕತ್ತೆ, ಬರಾಗ ಊಟ ಮುಗಿಸ್ಕೊ ಬಂದೀನಿ ನಾನು. ಬೆಳಿಗ್ಗೆ ಹೊತ್ತು ಒಂದು ಲೋಟ ಕುಡಿದ್ರೆ ಮುಗೀತು, ಇನ್ನು ಸಂಜೆನೇ. ಏನು ಎಲ್ಲೋ ಹೊಂಟೋಗಿದ್ರೆ ಅಡ್ರೆಸ್ ಐತಿತ್ತಿಲ್ವಲ್ಲ? ಅಯ್ಯೋ ಎಲ್ಲೋಗನಯ್ಯ, ಮಾಮೂಲಿ ಹೆಣ್ಣು ಪಣ್ಣು ತೋರಿಸ್ಕೊಡೋಂಥದ್ದು ಮಾಡ್ತೇನೆ ಇಲ್ಲ ಕೆಲಸವ, ಏನೋ ಹೊಟ್ಟೆ ಪಾಡು ನಡಿಬೇಕಲ್ಲವ.
ಉಂಕನ್ ಮಾಡಿ ಬುದಿ, ಏನೋ ನಿಮ್ ಕಾಯಿ ಕರಿ ಮಾಡ್ಬೇಕಲ್ವ್ರ.
ಗದ್ಗೆತ ಒಂದು ಹಳ್ಳೀಲಿ ಒಂದು ಹುಡುಗಿ ಅದೇ, ಅದು ಎಂಗೇಜ್ಮೆಂಟ್ ಆಗ್ಬಿಟ್ಟದೆ. ಆದಮೇಲೆ ಬಡ್ಡಿ ಮಕ್ಕಳು ವರದಕ್ಷಿಣೆಯ ಮಾತಲ್ಲೇ ಒಂಥರ ಕೇಳೋರೆ. ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಎಲ್ಲ ಆದಮೇಲಿಂದ ಮದುವೆ ಹತ್ರ ಬತ್ತಯ್ಯ, ಇನ್ನೊಂದ್ಸಿ ನಮಗೆ ದುಡ್ಡು ಬೇಕು ಚಿನ್ನ ಬೇಕು ಅಂದ್ಕೊಂಡು ಬಡಿಯಕ್ಳು ಕಿತ್ತಾಕ್ಲಿ ಅಂದ್ಬಿಟ್ಟು ದುಡ್ಡು ಕಾಸು ಕೇಳೋಕ್ಕಾಗವ್ರೆ. ಅದಕ್ಕೆ ಏನಾಗೋಯ್ತು, ಅದಕ್ಕೆ ಎಲ್ಲಾರ ಒಂದು ಹುಡುಗ ಇದ್ರೆ ನೋಡಿ ನಮ್ಮ ಹುಡುಗಿಗೆ ಅಂತ ಅಂತವ್ರೆ. ಮದುವೆ ಕಿತ್ತೋಯ್ತಲ್ಲ, ಮನೇಲೇ ಅದೇ ಹೆಣ್ಣು, ಅದಕ್ಕೆ ಎಲ್ಲಾರೇ ಒಂದು ಗಂಡ ಹುಡ್ಕ್ ಕೊಡ್ತಾವ್ನಿ, ಹುಡ್ಕಕ್ಕೆ ಅನ್ಕ ಬಂದೆ. ನಿಮ್ಮ ಊರಲ್ಲಿ ಯಾರು ಇದ್ದಾರಾ? ಅಯ್ಯೋ ಯಾರಿದ್ದಾರೆ ಬುದ್ಧಿ, ಯಾರಿದ್ದಾರು? ಹೆಂಗೆ ನಿಮ್ಮ ಸೊಸೆ ಬಂದಳೋ ಬರೋಕಿಲ್ವೋ? ಅಯ್ಯೋ ಅವಳು ಬಂದಂಗಾಯ್ತು ಬಾಳ್ದಂಗಾಯ್ತು ಕನ್ಬಿಡಿ, ಬರೋಕಿಲ್ಲ ಕಂತೆ ಅವಳು. ಒಂದು ಕೆಲಸ ಮಾಡಿ, ಹುಡುಗಿ ಭಾಳ ಒಳ್ಳೇದು, ಒಳ್ಳೆ ಲಕ್ಷಣವಾಗದೆ, ಆಮೇಲೆ ಗುಣಮನವಾಗೂ ಅದೇ. ಏನಪ್ಪ ಅಂದರೆ ಬಡಿಯಕ್ಳು ದುಡ್ಡನಾಸೆಗೆ ಮದುವೆ ಕಿತ್ತಾಕೊಂಡ್ರು ಬಿಟ್ರೆ ಅವೆಣ್ಣು ಬಂಗಾರದಂತ ಹೆಣ್ಣು, ಭಾಳ ಒಳ್ಳೆ ಹೆಣ್ಣು. ಮದುವೆ ಮಾಡ್ಕೊಂಡ್ರೂ ಅಚ್ಚುಕಟ್ಟ ಬಾಟ ಮಾಡ್ಕೊ ಹೋಯ್ತದೆ ನೋಡಿ. ನಿಮ್ಮ ಒಯ್ದ ಒಪ್ಕೊಂಡ್ರೆ ಮಾಡ್ಸೇ ಬಿಡೋದತ್ತಾಗೆ.
ಅಯ್ಯೋ ಬುದಿ, ನಿಮ್ಗೆ ಗೊತ್ತಲ್ಲ, ಅವನ್ ಮಗ ಬೇರೆ ಅದೇ, ಒಪ್ಪರ ಅವರು.
ಅದನ್ನ ಹೆಂಗಾರು ಒಪ್ಸಕ್ಕಾಯ್ತದೆ. ಹಿಂಗೊಂದು ಮಗ ಅದೇ ಅಂದರೆ ಇನ್ನು ಇನ್ನೇನು ಮಾಡಂಗಿದ್ದದು? ಮೆಟ್ರಮ್ ಸಾಯ್ಸಂಗಿದ್ದದ ಮಗ ಇರೋ ಮಗಿನ ಇನ್ನೇನು ಮಾಡೋಕ್ಕಾದದು? ಹೇಳಿದ್ರಾಯ್ತು ಹಿಂಗೊಂದು ಮಗ ಅದೇ ಅಂತ. ಅದಕ್ಕೆಯ ಮಾಡಿ ಮಾಡ್ಕೋತೀವಿ ಅಂದ್ರೆ ಬೇಕಾದ್ರೆ ನೋಡಿ ಹೋಗಿ ನೋಡ್ಕೊ ಬರ್ಬೋದು ಹೋಗಿ. ಅಯ್ಯೋ ಆ ಬಡೇದ ಒಪ್ಪಬೇಕಲ್ಲಪ್ಪ ನಮ್ಮ ಮಗ, ಅವನು ಒಪ್ಪೋದು ಕಾಣೆ, ಮದುವೆನೇ ಬೇಡ ಅಂತ ಕುಂತಾನೆ ಅವ್ನು. ನಾವು ಹಂಗುವೆ ಅವತ್ತೊಂದು ದಿವಸ ಹಂಗೆ ಎತ್ತದೆ ನೋಡೋದನ್ನ ಹಾಕರಾಗ್ಲು ಬಂದಳೇನೋ ಬಂದಳೇನೋ ಅನ್ಕೊಂಡು ನಾವೇ ಕಾಯ್ತಾ ಕುಂತೀವಿ. ಏನು ಮಾಡಿರಿ ಅವಳಿಗೆ ಇತ್ತಾಗ ದಿಗ್ಲೇ ಇಲ್ಲ. ಹಂಗೂ ನಮ್ಮ ಹೊಟ್ಟೆಳ ಅವತ್ತು ಹೋಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಎಲ್ಲನೂ ಬಂದವಳೆ. ಏನು ಅವನು ಮಗಳು ಕರೆಯಕ್ಕೆ ಹೋದ್ರೆ ಜಗಳಕ್ಕೆ ಬಿದ್ಬಿಟ್ರಂತೆ. ಆಗ ಇವಳೇನು ಕಮ್ಮಿಯಾ, ಇವಳು ಹೊಡೆದು ಬಡ್ದು ಮಾಡ್ಬಿಟ್ಟು ಬಂದವಳೆ. ಏನು ಮಾಡಿರಿ ಮನೆಯೊಳಗೆ ನೆಮ್ಮದಿಲ್ಲ ಇವಳು. ಈಗ ನೋಡಿ ಇಲ್ಲಿ ರಾತ್ರಿ ತಂಗ್ಳೆಸ್ರು ಉಪ್ಪೆಸ್ರಿಗೆ ಇಟ್ಟುದೀನಿ ಅಂತ ಕುಂತವಳೆ. ಏನು ಉಪ್ಪೆಸ್ರಲ್ಲಿ ಇಟ್ಟು ಅಂತ ಕುತ್ಕೊಳ್ಳೋದು, ಇಷ್ಟು ಹಾಕಿರೋ ನನಗೆ ತಂಗ್ಳೆಸ್ರಲ್ಲಿ ಹೀಗೆ ಉಣ್ಕೊಂಡು ಸಣ್ಣ ಮುಟ್ಟು ಸಾಯಕ್ಕಾಕಿಲ್ಲ. ಅದಕ್ಕೆ ಇವಳಿಗೂ ಅಡುಗೆ ಪಡ್ಗೆ ಮಾಡೋಕೆ ಹಾಕಿಲ್ಲ ಅಂತ ಇವಳು ಇದು ಮಾಡ್ತಾಳೆ. ಇನ್ನು ಅವಳು ಬರೋ ಮಟ್ಟ ಕಾಣೆ ನೋಡದ ಬುದ್ಧಿ ನಮ್ಮ ಐದ ಬೊತ್ತೆ ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀನಿ ಯಾವ್ದಕ್ಕೂ. ಸರಿ ಸರಿ ಯಾವ್ದಕ್ಕೂ ನಿಮ್ಮ ಮಗನ ಕೊಟ್ಟು ಮಾತಾಡ್ಕೊಂಡು ನಮ್ಮ ಮನೆ ತಗ ಬನ್ನಿ. ಏನಾರೇ ಆಯಿತು ಆಯ್ತೀನಿ ಗೀತೀನಿ ಅಂದ್ರೆ ಬೇಕಾದ್ರೆ ಹೋಗಿ ಒಂದು ಒಳ್ಳೆ ದಿವಸ ನೋಡ್ಕೊ ಬರೋಕಾಯ್ತದೆ ಹುಡುಗಿ.
ಬುದ್ಧಿ ಒಟ್ಟಿಗೆ ಹುಡುಗಿ ಒಳ್ಳೆ ತಾನೆ?
ಹುಡುಗಿ ಭಾಳ ಒಳ್ಳೇದು ಕಣವ, ಹೇಳ್ತಾ ಇಲ್ವಾ ಮದುವೆ ಕಿತ್ತೋಗದೆ ಅಂದ್ಬಿಟ್ಟು ನೀವು ಎಲ್ಲೋ ಸರಿ ಇಲ್ವೇನೋ ಅಂತ ಹಂಗೆ ಅನ್ಕೋಬೇಡಿ ಮಾತ್ರ. ಹುಡುಗಿ ಭಾಳ ಒಳ್ಳೇದು, ಅದ್ರ ಬಗ್ಗೆ ಮಾತಾಡಂಗಿಲ್ಲ ಎರಡು ಮಾತಾ. ಅಂದರೆ ಬಡವ್ರ ಮನೆ ಮಗಳು, ಕೊಡೋಕ್ಕೆ ವರದಕ್ಷಿಣೆ ಅಷ್ಟು ಬೇಕು ಇಷ್ಟು ಬೇಕು ಅಂತ ಕೇಳಿದ್ರಲ್ಲ ಅಂದ್ಬಿಟ್ಟು ಅದು ಹಂಗೆ ಕಿತ್ತೋಯ್ತು. ಈಗ ನಿಮಗೆ ಗೊತ್ತಲ್ಲ, ಹಿಂಗೆ ಮಾತುಕತೆಯಾಗಿ ಕಿತ್ತೋಯ್ತು ಅಂದರೆ ಏನೋ ತಪ್ಪು ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ಸಾವಿರ ಜನ ಸಾವಿರ ಥರವ. ಅದಕ್ಕೆ ಯಾರು ಜಾಸ್ತಿಯ ಗಂಡರು ಒಪ್ಕೋತಿಲ್ಲ ಅಂದ್ಬಿಟ್ಟು ಪಾಪ ಅವ್ರ ಅಪ್ಪನೂ ನನಗೆ ಗೊತ್ತಿರೋನೇ ಹತ್ಕೊಂಡು ಹಿಂಗೆ ಆಯ್ತು ಕಣ್ ಬುದ್ಧಿ ಅಂತ ಹೇಳ್ತು. ಅದಕ್ಕೆ ಏನೋ ನಿಮಗೂ ಒಂಚೂರು ಮನೆ ಬೆಳ್ಕೋಬೇಕು, ಆ ಹೆಣ್ಣಿನ ಜೀವನ ಸರಿಯಾಗಬೇಕು, ಅದೊಂದು ಉದ್ದೇಶ ಅಷ್ಟೇ, ಇನ್ನೇನು ಇಲ್ಲ. ಒಟ್ಟಿಗೆ ಮಾತಾಡ್ಕೊಂಡು ನಿಮ್ಮ ಮಗ ಬತ್ತೆಯ ಯಾವ್ದಕ್ಕೂ ನಮಗೆ ವಿಷಯ ತಿಳಿಸಿ
ಸರಿ ಕಣ್ ಬುದ್ಧಿ, ಆಯ್ತು ಬರ್ಲಿ ಅವನು ನಮ್ಮ ಐದ ಮನೆಗೆ ಬಂದ್ಮೇಲೆ ಕುಣಿಸ್ಕೊಂಡು ಮಾತಾಡ್ತೀವಿ. ಹೋಗ್ರವ ನೋಡ್ಕ ಬನ್ನಿ ಅಂತ ಅಂದ್ರೆ ಬೇಕಾರೆ ಭಾನುವಾರ ದಿನ ಹೋಗಿ ಇಬ್ರುವೆ ನಾನು ನೀವು ನಮ್ಮ ಮನೆಯವರೆಲ್ಲ ಹೋಗಿ ನೋಡ್ಕ ಬರಕಾಯ್ತದೆ.
ಮಾತ್ರ. ಭಾಳ ಬಡವರು, ಆಮೇಲೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಕೊಡೋಕಿಲ್ಲ. ಅದೇನೋ ಅಂತಿದ್ರಂತೆ, ಸದ್ಯಕ್ಕೆ ಹೆಣ್ಣು ಕೊಟ್ಟರು ಸಾಕಾಗದೆ ಸುಮ್ಮನಿರು, ಸದ್ಯಕ್ಕೆ ಹೆಣ್ಣು ಕೊಡೋದೇ ಹೆಚ್ಚಾಗಿ ಕುಂತದೆ ಸುಮ್ಕಿರಪ್ಪ. ಹೆಂಗೋ ದೇವ್ರದಾದಿಂದ ಒಂದು ಹೆಣ್ಣು ಕೊಟ್ಟು ನನ್ನ ಮಗನಿಗೆ ಜೀವನ ಸರಿ ಆಗ್ಬಿಟ್ರೆ ಸಾಕು. ಆ ಬಾಯಿ ಬಟ್ಕಿ ತಂದು ಮನೇಲಿ ನೆಮ್ಮದಿಲ್ದಂಗೆ ಹಾಕುಂತದೆ ನಮಗೆ. ಆಯಿತು ಕಣಪ್ಪ, ಏನೋ ಒಳ್ಳೇದಾಲಿ, ಒಟ್ಟಿಗೆ ಚೆನ್ನಾಗಿ ಮುಂದಕ್ಕೂ ಒಂದು ಮಾತುಕತೆ ಬರ್ದಂಗೆ ನೋಡ್ಕೊತೀವಿ ಅಂದರೆ ಒಪ್ಕೊಂಡ್ರೆ ನಾನು ತೋರಾಟ, ಇಲ್ಲ ಅಂದರೆ ಇಲ್ಲ. ನಿಮ್ಮ ಮಗನಿಗೆ ಇರೋ ವಿಷಯ ಎಲ್ಲನೂ ಹೇಳಿ ಡೀಟೇಲಾಗಿ ಹೇಳ್ಬಿಟ್ಟು ಯಾವ್ದಕ್ಕೂ ನನಗೆ ನಮ್ಮ ಮನೆ ತಗ ಬನ್ನಿ ಹೇಳಿ ವಿಷಯ ತಿಳಿಸಿದ್ರೆ ನೀವು ಅದೇ ನಾವು ಮುಂದಕ್ಕೆ ನೋಡೋಕ್ಕಾಯ್ತದೆ.
ಸರಿ ಕಣ್ ಬುದ್ಧಿ, ಮೊದ್ಲು ಅವ್ನು ಬರ್ಲಿ ಮನೆಗೆ, ಬಂದದನ್ನೇ ಕೇಳ್ಬಿಟ್ಟು ಆಮೇಲೆ ಹೇಳ್ತೀವಿ ಕಣ್ ಬುದ್ಧಿ.
ಯಾವ್ದಕ್ಕೂ ಬನ್ನಿ ನಮ್ಮ ಮನೆ ತಕ್ಕೆ ಬತ್ತೀರಿ ಕಂದು ಬಿಡ್ಬುದಿ, ಬತ್ತೀನಿ ಬನ್ನಿ, ಒಂಚೂರು ಕಾಪಿನಾರು ಕುಡಿಯೋರಿ, ಕುತ್ಕೊಳ್ಳಿ ಬುದ್ಧಿ, ಮಡಗ್ತೀನಿ. ನಾನು ಒಂದು ವಾತಾವರಣ ಒಂದು ಲೋಟ ಕುಡಿದ್ರೆ ಮುಗಿತೀನಿ ನಾಳೆ ಬೆಳಿಗ್ಗೆನೇ. ನಾನು ಜಾಸ್ತಿ ಟೀ ಕಾಫಿ ಏನು ಕುಡಿಯೋಕಿಲ್ಲ, ಬೇಡ ಸುಮ್ಕಿರಿ. ಹ್ಞೂ ಸರಿ ಕಣ್ಬುದ್ಧಿ ಆಯಿತು, ಬತ್ತೆ ಮಾತಾಡ್ಬಿಟ್ಟು ಯಾಕೂ ನಿಮ್ಮ ಮನೆ ತಕ್ಕ ಬಂದು ನಾವು ಹೇಳ್ತೀವಿ ಕಣ್ಬುದ್ಧಿ. ಸರಿ ಸರಿ, ಮತ್ತೆ ಅಷ್ಟು ಮಾಡಿ. ಮತ್ತೆ ಇದೇನೇ ಮೀ ಐನೂರು ಹಿಂಗಂತ ಕೂತವ್ರೆ, ಆಮೇಲೆ ಅವಳು ಸುಮ್ಮನಾದಳ.
ಸುಮ್ಮನಾದಳ ಅಂದ್ರೆ ಕರೆಯಕ್ ಹೋಗಿತ್ತಿಲ್ವಾ, ಬರೋಣ ಸುಮ್ ಕೂತ್ಕೊಳ್ಳಿ. ಇಲ್ಲ ಅವಳೆ ದಮ್ಮಯ್ಯ ಅನ್ಕೊಂಡು ಸೀನ್ಗಿಲ್ ಸೊಸೆ ಅನ್ಬಿಟ್ಟು ಕಾಲ್ ಕಟ್ಕೊಂಡು ಕೂತ್ಕೊತಾರೆ. ಹೋದ್ರು ಅಲ್ಲಿ ಅದೇನು ನೋಡ್ಬಿಟ್ಟು ಮಾಡಕ್ಕಾಯ್ತದೆ ಬಿಡಿ. ಅದು ತೊಡಗಲ್ ಮುಡಿ ಅವಳು ಬಾಳ್ದಂಗೆ ಆಯ್ತು ಗುರ್ಸಟಿ. ಅವಳು ಅವನ ಮನೆ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡು ಅಪ್ಪನ ಮನೆ ಉದ್ಧಾರ ಮಾಡಕ್ ನಿಂತಿರೋಳು ಅವಳು. ನಮ್ಮ ಮನೆ ಉದ್ಧಾರ ಮಾಡಾಳ ಅವಳು. ಸವಾಸವೇ ಬೇಡ, ಸುಮ್ಕಿರಿ. ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ಸುಮ್ಮನೆ ನೆಮ್ಮದಿಯಾಗಿ ಯಾಕೋ ಕಾಲ ಕಳ್ಕೊಂಡು ಹೋರಿ. ಸಣ್ಣ ಮುಟ್ಟು ಸಾಕಾಗ್ಬೇಕಾಗಿ ಬಂದ್ರು ನನ್ನ ಮಗನಿಗೆ ನೆಮ್ಮದಿ ಕೊಡಕ್ಕಿಲ್ಲ ಅವಳು. ಅವಳು ಬೇರೆ ಎರ್ತಿ ಅಂದ್ಬಿಟ್ಟು ಇದು ಮಾಡ್ತಾರೆ ಕತೆ. ಹೆಣ್ಣು ಚೆನ್ನಾಗದೆ ಅಂತಾರಲ್ಲ, ಒಪ್ಕೋತಾನೆ. ಆ, ಬತ್ತೆ, ನೀವೇ ಮಾತಾಡಿ.
ಬೋದ್ಗಿದನು ಅಂತ ಅದೇ ಒಂದು ಎದುರ್ಕಾಯ್ತಾ ಕೂತದ ನನಗೆ, ಹೆಂಗೆ ಮಾಡೋದು ಅಂದ್ಬಿಟ್ಟು. ಬೋದ್ಗಿದ್ರೆ ಏನವ ಮಾಡೋದು? ನಿಮಗೆ ಸುಮ್ಮನೆ ತಿಗ ಮುಚ್ಕೊಂಡಿರೋಕ್ಕಾಯ್ಕಿಲ್ವ? ಯಾಕೆ ಹಿಂಗೆ ಆಡಿರಿ ಅಂದ್ರೆ ಏನಂದಿಯೇ? ನನಗೆ ಅದು ಬೇರೆ ಎದುರ್ಕಾಯ್ತದೆ. ಅದೇನು ನಿನ್ನ ಮಗನ ಜೊತೆ ನೀನೇ ಮಾತಾಡವ, ಮಾತಾಡ್ಬಿಟ್ಟು ಅದೇನು ಒಪ್ಸು ನೀನು.
ಸರಿ ಬಿಡಿ, ಆಯ್ತು. ಆ, ನಾನೇ ಮಾತಾಡ್ತೀನಿ, ನೀವು ಕೂತ್ಕೊಳ್ಳಿ, ಜೊತೆಲಿ ಇರಿ, ನಾನು ಮಾತಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ.
ಸರಿ ಸರಿ, ಮನೆಗೆ ಬರಲಿ ಅವನು, ಮಾತಾಡಕ್ಕಾಯ್ತ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.